ಸಾವೆಂಬುದು ಒಂದು ಅನಿವಾರ್ಯ ಸತ್ಯ. ಆದರೆ ಗರುಡ ಪುರಾಣವು ಈ ಸಾವಿನ ಬಗೆಗಿನ ನಮ್ಮ ಕಲ್ಪನೆಗಳನ್ನೇ ಬದಲಾಯಿಸುತ್ತದೆ. ಮರಣಕ್ಕೂ ಮುಂಚಿನ ನಿಗೂಢ ಸಂಕೇತಗಳು, ಆತ್ಮವು ದೇಹವನ್ನು ಬಿಟ್ಟು ಹೋಗುವ ಕ್ರಮಬದ್ಧ ಪಯಣ ಮತ್ತು ಕರ್ಮದ ಬಲೆ ಹೆಣೆದಿರುವ ಈ ಅದ್ಭುತ ಗ್ರಂಥದಲ್ಲಿ ಅಡಗಿರುವ ರಹಸ್ಯಗಳು ಅನೇಕ. ಬನ್ನಿ, ಗರುಡ ಪುರಾಣದ ಆಳವಾದ ವಿಷಯಗಳನ್ನು ಒಂದೊಂದಾಗಿ ಅನ್ವೇಲ್ ಮಾಡೋಣ. ಮತ್ತು ಇಂತಹದೇ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಗರುಡ ಪುರಾಣದ ಪ್ರಕಾರ ಸಾವು ಅನ್ನೋದು ಜೀವನದ ಒಂದು ಭಾಗ ಮಾತ್ರ. ಇದರಲ್ಲಿ ಕೆಲವು ಮುಖ್ಯ ಅಂಶಗಳಿವೆ, ಅವುಗಳನ್ನ ಪಾಯಿಂಟ್ ವೈಸ್ ನೋಡೋಣ. 1. ಸಾವಿನ ಪೂರ್ವ ಸಂಕೇತಗಳು. ಗರುಡ ಪುರಾಣದಲ್ಲಿ ಸಾವು ಬರೋಕು ಮುಂಚೆ ಕೆಲವೊಂದು ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ ಅಂತ ಹೇಳಲಾಗಿದೆ. ಉದಾಹರಣೆಗೆ ದೇಹದ ಶಕ್ತಿ ಕುಂದುವುದು, ಇಂದ್ರಿಯಗಳು ದುರ್ಬಲಗೊಳ್ಳುವುದು ಮತ್ತು ಕೆಲವೊಂದು ವಿಚಿತ್ರ ದೃಶ್ಯಗಳು ಕಾಣಿಸುವುದು. 2. ಸಾವಿನ ನಂತರದ ಆತ್ಮದ ಪಯಣ. ಗರುಡ ಪುರಾಣವು ಸಾವಿನ ನಂತರ ಆತ್ಮವು ಹೇಗೆ ಪಯಣಿಸುತ್ತದೆ ಎಂಬುದನ್ನು ವಿವರಿಸುತ್ತದೆ. ಪಾಪ ಮತ್ತು ಪುಣ್ಯಗಳ ಲೆಕ್ಕಾಚಾರದ ಮೇಲೆ ಆತ್ಮವು ವಿವಿಧ ಲೋಕಗಳಿಗೆ ಪ್ರಯಾಣಿಸುತ್ತದೆ ಎಂದು ಹೇಳಲಾಗಿದೆ. 3. ಗರುಡ ಪುರಾಣದ ಮುಖ್ಯ ಉದ್ದೇಶ. ಈ ಪುರಾಣದ ಮುಖ್ಯ ಉದ್ದೇಶವೆಂದರೆ ಜನರಿಗೆ ಜೀವನದ ನೈತಿಕ ಮೌಲ್ಯಗಳನ್ನು ತಿಳಿಸುವುದು, ಧರ್ಮದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುವುದು ಮತ್ತು ಸಾವಿನ ಬಗೆಗಿನ ಭಯವನ್ನು ನಿವಾರಿಸುವುದು. ಇದು ಕರ್ಮ ಸಿದ್ಧಾಂತ ಮತ್ತು ಪುನರ್ಜನ್ಮದ ಬಗ್ಗೆಯೂ ವಿವರಿಸುತ್ತದೆ. 3. ಕರ್ಮ ಮತ್ತು ಪುನರ್ಜನ್ಮ. ಗರುಡ ಪುರಾಣವು ಕರ್ಮ ಮತ್ತು ಪುನರ್ಜನ್ಮದ ಬಗ್ಗೆ ವಿವರವಾಗಿ ಹೇಳುತ್ತದೆ. ನಮ್ಮ ಜೀವನದಲ್ಲಿನ ಕಾರ್ಯಗಳು ನಮ್ಮ ಭವಿಷ್ಯದ ಪಯಣವನ್ನು ನಿರ್ಧರಿಸುತ್ತವೆ. 4. ಮೋಕ್ಷದ ಪರಿಕಲ್ಪನೆ. ಅಂತಿಮವಾಗಿ ಗರುಡ ಪುರಾಣವು ಮೋಕ್ಷದ ಪರಿಕಲ್ಪನೆಯನ್ನು ಪರಿಚಯಿಸುತ್ತದೆ. ಜೀವನದ ಚಕ್ರದಿಂದ ಮುಕ್ತಿ ಪಡೆದು ಪರಮಾತ್ಮನೊಂದಿಗೆ ವಿಲೀನವಾಗುವುದೇ ಮೋಕ್ಷ. ಗರುಡ ಪುರಾಣದಲ್ಲಿ ಹೇಳಲಾದ ಇನ್ನೊಂದು ಅಂಶವೆಂದರೆ ಶ್ರಾದ್ದ ಮತ್ತು ತರ್ಪಣದ ಮಹತ್ವ. ಮರಣ ಹೊಂದಿದವರ ಆತ್ಮಕ್ಕೆ ಶಾಂತಿ ಸಿಗಲು ಈ ವಿಧಿವಿಧಾನಗಳನ್ನು ಮಾಡುವುದು ಮುಖ್ಯವೆಂದು ತಿಳಿಸಲಾಗಿದೆ. ಇದು ಆತ್ಮದ ಪರಲೋಕದ ಪಯಣವನ್ನು ಸುಗಮಗೊಳಿಸುತ್ತದೆ ಎಂಬುದು ನಂಬಿಕೆ. ಗರುಡ ಪುರಾಣದ ಪ್ರಕಾರ ಸಾವು ಸಮೀಪಿಸುತ್ತಿರುವಾಗ ಕೆಲವು ನಿರ್ದಿಷ್ಟ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. 1. ದೈಹಿಕ ಬದಲಾವಣೆಗಳು. ದೇಹದ ಶಕ್ತಿ ಕ್ರಮೇಣ ಕುಂದುತ್ತದೆ, ಇಂದ್ರಿಯಗಳು ತಮ್ಮ ಕಾರ್ಯಕ್ಷಮತೆಯನ್ನು ಕಳೆದುಕೊಳ್ಳುತ್ತವೆ. ಕಣ್ಣುಗಳಲ್ಲಿನ ದೃಷ್ಟಿ ಮಂದವಾಗಬಹುದು ಮತ್ತು ಕಿವಿ ಕೇಳಿಸುವುದು ಕಡಿಮೆಯಾಗಬಹುದು. 2. ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಕೇತಗಳು. ಕೆಲವರಿಗೆ ವಿಚಿತ್ರವಾದ ಕನಸುಗಳು ಬೀಳಬಹುದು ಅಥವಾ ಕೆಲವು ನಕಾರಾತ್ಮಕ ಶಕ್ತಿಗಳ ಉಪಸ್ಥಿತಿ ಅನುಭವವಾಗಬಹುದು. ಗರುಡ ಪುರಾಣವು ಆತ್ಮವು ದೇಹವನ್ನು ಬಿಡುವ ಮೊದಲು ಯಮದೂತರನ್ನು ಕಾಣುತ್ತದೆ ಎಂದು ಹೇಳುತ್ತದೆ. 5. ಆಹಾರದ ಮೇಲಿನ ಆಸೆ ಕಳೆದುಕೊಳ್ಳುವುದು. ಸಾವಿಗೆ ಹತ್ತಿರವಾದಂತೆ ಆಹಾರ ಮತ್ತು ಪಾನೀಯಗಳ ಮೇಲಿನ ಆಸಕ್ತಿ ಕಡಿಮೆಯಾಗುತ್ತದೆ. ಈ ಲಕ್ಷಣಗಳು ಕೇವಲ ಗರುಡ ಪುರಾಣದಲ್ಲಿನ ನಂಬಿಕೆಗಳು ಮಾತ್ರ.
ಗರುಡ ಪುರಾಣದಲ್ಲಿ ಅಂತಹ ಒಂದು ವಿವರಣೆ ಇದೆ. ಸಾವಿನ ಪ್ರಕ್ರಿಯೆಯು ಕಾಲು ಬೆರಳುಗಳಿಂದ ಪ್ರಾರಂಭವಾಗಿ ದೇಹದ ವಿವಿಧ ಭಾಗಗಳನ್ನು ಹಾದು ಅಂತಿಮವಾಗಿ ತಲೆಯನ್ನು ತಲುಪುತ್ತದೆ ಎಂದು ಹೇಳಲಾಗುತ್ತದೆ. ಇದು ಆತ್ಮವು ದೇಹವನ್ನು ಬಿಟ್ಟು ಹೋಗುವ ಕ್ರಮಬದ್ಧ ವಿಧಾನವನ್ನು ಸಂಕೇತಿಸುತ್ತದೆ. ಗರುಡ ಪುರಾಣದ ಪ್ರಕಾರ ಸಾವಿನ ಪ್ರಕ್ರಿಯೆಯು ಒಂದು ನಿರ್ದಿಷ್ಟ ಕ್ರಮದಲ್ಲಿ ನಡೆಯುತ್ತದೆ. 1. ಕಾಲು ಬೆರಳುಗಳಿಂದ ಪ್ರಾರಂಭ. ಸಾವಿನ ಆರಂಭವು ಕಾಲು ಬೆರಳುಗಳಿಂದ ಆಗುತ್ತದೆ ಎಂದು ಹೇಳಲಾಗಿದೆ. ಇಲ್ಲಿಂದ ಆತ್ಮವು ದೇಹದಿಂದ ಬೇರ್ಪಡಲು ಪ್ರಾರಂಭಿಸುತ್ತದೆ. 2. ದೇಹದ ವಿವಿಧ ಭಾಗಗಳ ಪಯಣ. ಆತ್ಮವು ನಿಧಾನವಾಗಿ ದೇಹದ ವಿವಿಧ ಭಾಗಗಳಾದ ಕಾಲುಗಳು, ಸೊಂಟ, ಹೊಟ್ಟೆ, ಎದೆ ಮತ್ತು ಕುತ್ತಿಗೆಯನ್ನು ಹಾದುಹೋಗುತ್ತದೆ. 3. ಅಂತಿಮ ಹಂತ. ಕೊನೆಯಲ್ಲಿ ಆತ್ಮವು ತಲೆಯನ್ನು ತಲುಪುತ್ತದೆ ಮತ್ತು ದೇಹವನ್ನು ಸಂಪೂರ್ಣವಾಗಿ ಬಿಟ್ಟು ಹೋಗುತ್ತದೆ. ಈ ಪ್ರಕ್ರಿಯೆಯು ಒಬ್ಬರ ಕರ್ಮಕ್ಕೆ ಅನುಗುಣವಾಗಿ ವಿಭಿನ್ನ ರೀತಿಯಲ್ಲಿರಬಹುದು ಎಂದು ಹೇಳಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಸಾವು ಅನ್ನೋದು ಎಲ್ಲ ಜೀವಿಗಳಿಗೆ ಒಂದೇ ರೀತಿ. ಆತ್ಮವು ದೇಹವನ್ನು ಬಿಟ್ಟು ಹೋಗುವ ಪ್ರಕ್ರಿಯೆಯಲ್ಲಿ ಗಂಡು, ಹೆಣ್ಣು ಅಥವಾ ಮಗು ಎಂಬ ವ್ಯತ್ಯಾಸವಿಲ್ಲ. ಕರ್ಮವೇ ಆತ್ಮದ ಮುಂದಿನ ಪಯಣವನ್ನು ನಿರ್ಧರಿಸುವ ಮುಖ್ಯ ಕಾರಣ. ಗರುಡ ಪುರಾಣವನ್ನು ಮನೆಯಲ್ಲಿ ಓದಬಾರ್ದು ಎಂಬುದು ಒಂದು ತಪ್ಪು ಕಲ್ಪನೆ. ವಾಸ್ತವವಾಗಿ ಇದನ್ನು ಓದುವುದರಿಂದ ಜೀವನದ ನೈತಿಕ ಮೌಲ್ಯಗಳು, ಕರ್ಮದ ಸಿದ್ಧಾಂತ ಮತ್ತು ಸಾವಿನ ಬಗೆಗಿನ ಅರಿವು ಹೆಚ್ಚುತ್ತದೆ. ಇದು ನಮ್ಮನ್ನು ಧರ್ಮದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ. ಮನೆಯಲ್ಲಿ ಧಾರ್ಮಿಕ ಗ್ರಂಥಗಳನ್ನು ಓದುವುದು ಯಾವಾಗಲೂ ಒಳ್ಳೆಯದು. ಗರುಡ ಪುರಾಣವು ಕೇವಲ ಸಾವಿನ ಬಗ್ಗೆ ಮಾತ್ರವಲ್ಲ, ಇದರಲ್ಲಿ ಜೀವನದ ನೈತಿಕತೆ, ಧರ್ಮ, ಕರ್ಮದ ಸಿದ್ಧಾಂತ, ಪುನರ್ಜನ್ಮ ಮತ್ತು ಮೋಕ್ಷದ ಬಗೆಗಿನ ಮಲ್ಟಿಫೇಸೆಟೆಡ್ ವಿಷಯಗಳಿವೆ. ಇದು ಒಂದು ಸಮಗ್ರ ಗ್ರಂಥವಾಗಿದ್ದು ಜೀವನವನ್ನು ಹೇಗೆ ನಡೆಸಬೇಕು ಎಂಬುದರ ಕುರಿತು ಮಾರ್ಗದರ್ಶನ ನೀಡುತ್ತದೆ. ಗರುಡ ಪುರಾಣವು ಕೇವಲ ಸಾವಿನ ಬಗೆಗಿನ ಭಯಾನಕ ಕಥೆಗಳನ್ನು ಹೊಂದಿಲ್ಲ, ಬದಲಿಗೆ ಜೀವನದ ಅಂತಿಮ ಸತ್ಯವನ್ನು ಅನಾವರಣಗೊಳಿಸುತ್ತದೆ. ಕರ್ಮದ ಸೂಕ್ಷ್ಮತೆಗಳು, ಆತ್ಮದ ಪಯಣ ಮತ್ತು ಮೋಕ್ಷದ ಮಾರ್ಗದ ಬಗೆಗಿನ ಅಜ್ಞಾತ ವಿಷಯಗಳು ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು. ಮುಂದಿನ ವಿಡಿಯೋಗಳಲ್ಲಿ ಇಂತಹದೇ ಆಸಕ್ತಿದಾಯಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.